ದೇವ್ರೆ, ನಾನು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ದೀನಿ ಅಂತ ಈ ಜನ್ಮದಲ್ಲಿ ಇಷ್ಟು ಕಷ್ಟ ಕೊಟ್ಟಿದ್ಯಾ ಭಗವಂತ.
ಯಾಕೆ ಮಾಡಿ
ಮದ್ವೆಗ್ ಮುಂಚೆ ವರದಕ್ಷಿಣೆ ಬೇಡ ಅಂತ ಹೇಳಿ ಈಗ ಯಾರ್ಯಾರ್ದೋ ಮಾತುಗಳನ್ನ ಕೇಳ್ಕೊಂಡು ದಿನ ಹಣ ಹಣ ಅಂತ ಪೀಡಿಸ್ತಿದ್ದಾರೆ. ಪಾಪ ನಮ್ಮಣ್ಣ, ಇವ್ರು ಕೇಳ್ದಾಗೆಲ್ಲ ಅವ್ರ ಇವ್ರ ಹತ್ರ ಸಾಲ ಸೋಲ ಮಾಡಿ ತಂದು ತಂದು ಕೊಡ್ತಾನೆ ಇದ್ದಾರೆ. ಆದ್ರೆ ಇವ್ರ ಹಣದ ಹತ್ತು ಇರ್ಲೇ ಇಲ್ಲ. ಏನು ತಪ್ಪಾಡ್ದೆ ಇದ್ರು ದಿನ ಕುಡ್ಕೊಂಡ್ ಬಂದು ಒಂದೇ ಸಮ ಹೊಡಿತಾರೆ. ಭಗವಂತ, ನಾನು ನಿನ್ನ ಹತ್ರ ಯಾವತ್ತೂ ಏನನ್ನೂ ಬೇಡಿಲ್ಲ. ನನ್ನ ಸಂಸಾರ ಚೆನ್ನಾಗಾಗ್ಬೇಕು, ನನ್ನ ಗಂಡ ಕುಡಿಯೋದನ್ನ ಬಿಟ್ಟು ಒಳ್ಳೆಯವರಾಗ್ಬೇಕು ತಂದೆ.
ಯಾರ ಜೊತೆಗೆ ಹಾಕಬೇಕು ಅಂತ ಯೋಚನೆ ಮಾಡ್ತಾ ಇದೀಯ? ನಾನು ಕೇಳಿದ್ದ ಹಣನ ನಿಮ್ಮ ಅಣ್ಣ ತಂದ್ಕೊಟ್ನೋ ಇಲ್ವೋ? ಎರಡು ದೇಶದಲ್ಲಿ ತತ್ತಿನ ಹಿಡ್ಕ ಹೋದ್ನಲ್ಲ, ಎಲ್ಲ ಎಲ್ಲ ಆಗೋದು?
ನೋಡಿ, ನಮ್ಮಣ್ಣ ಯಾವತ್ತೂ ಕೊಟ್ಟ ಮಾತಿಗೆ ತಪ್ಪೋನಲ್ಲ. ನೀವ್ ಕೇಳ್ ಕೇಳ್ದಾಗೆಲ್ಲ ಎಷ್ಟೇ ಕಷ್ಟ ಆದ್ರೂ ಹಣನ ಹೊಂದಿಸ್ಕೊಂಡು ತಂದ್ಕೊಡ್ತಿದ್ದಾನೆ. ನಮ್ಮಣ್ಣ ಬಂದೇ ಬರ್ತಾನೆ, ತಂದ್ಕೊಡ್ತಾನೆ ರೀ.
ನನ್ಗೆ ಎದುತ್ರ ಮಾತಾಡ್ತೀಯ? ನಿಮ್ಮಂತವ್ರಿಗೆ ವರದಕ್ಷಿಣೆ ಪಡಿದೆ, ನಿಮ್ಮ ನಿಂದಂತ ನರ್ತಗೆಟ್ಟಣ್ಣ ನನಗ್ ಮದುವೆ ಮಾಡಿದ್ರಲ್ಲ, ನಾನು ಮೋಸ ಹೋದೆ.
ಏನ್ರಿ ಏನ್ರಿ ಮೋಸ ಹೋಗಿದ್ದು? ಮದ್ವೆಗ್ ಮುಂಚೆ ವರದಕ್ಷಿಣೆ ಬೇಡ ಅಂತ ಹೇಳಿ ಮದ್ವೆ ಮಾಡ್ಕೊಂಡವ್ರು ಯಾರ್ಯಾರ್ದೋ ಮಾತ್ ಕಟ್ಕೊಂಡು ಯಾವಾಗ್ಲೂ ಹಣ ಹಣ ಅಂತ ಪೀಡಿಸ್ತೀರಾ. ಏನು ತಪ್ಪೇ ಮಾಡದೆ ಇರೋ ನನ್ ಮೇಲೆ ಅನುಮಾನ ಪಟ್ಟು ಚಿತ್ರ ಹಿಂಸೆ ಕೊಡ್ತಿದ್ದೀರಾ. ನೀವು ಕುಡಿಯೋದಕ್ಕೋಸ್ಕರ ವಸ್ತುಗಳನ್ನ ಮಾರ್ಕೊಂಡ್ರಿ, ಮೈ ಮೇಲಿದ್ದ ಒಡವೆಗಳನ್ನೆಲ್ಲ ಮಾರ್ಕೊಂಡ್ರಿ. ನೋಡಿ, ಇವಾಗ ನಮ್ ಸಂಸಾರದಲ್ಲಿ ನಾನು ನೀವಿಬ್ರಲ್ಲ ರೀ, ನನ್ನ ಗರ್ಭದಲ್ಲಿ ನಿಮ್ ಕುಡಿ ಬೆಳೀತಾ ಇದೆ. ಆ ಮಗುವಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ.
ಎಷ್ಟೋ ಜನರಿಗೆ ಸರ್ಗಾಸಿ ನಿನ್ನ ತೀಟ ತೀರಿಸ್ಕೊಂಡು ಗರ್ಭ ಧರಿಸಿ ಈ ಆದರದ ಮಗಿಗೆ ನನ್ನನ್ನೇನಾರ ತೊಂದೆ ಅಂತಂದ್ರೆ ನಡ್ ರೋಡಲ್ಲಿ ಪೆಟ್ರೋಲ್ ಹಾಕಿ ಸುಟ್ಟಾಕ್ಬಿಡ್ತೀನಿ. ಹಣ ತೆರೆದೆ ನನ್ ಮನೇಲಿ ಇರ್ಬೇಡ, ನನಗ್ ಮಕನೂ ತೋರ್ಸ್ಬೇಡ. ಹೋಗ ಹೋಗ ಹೋಗ
ಅಣ್ಣ.
ಭಾವ, ಇದೇನು ನಿಮ್ಮ ವರ್ತನೆ? ತಾಯಿ ಹಾಕ್ತಾರ ಈ ನನ್ನ ತಂಗಿಯನ್ನ ಈ ರೀತಿ ತಳ್ಳಿದರೆ ಇವರ ಹಾರಗದ ಗತಿಯನ್ನು ಬಾವ, ಹಾರಗದ ಗತಿಯನ್ನು.
ಲಾಫರ್ ಕೆಟ್ಟ ನೋಡಿದ ಹಣ್ಣನ್ನ ನನ್ನ ಗಂಟಾಕಿ ನಾನು ಬದುಕಿನ ಹಾಳು ಮಾಡಿದೆ. ಇಂಥ ಮಾರುಗಟ್ಟ ಆಸೆ ಬೇಕಾಗಿಲ್ಲ.
ಬಾವ, ಬೇರೆ ಯಾವ ಗಂಡಸರನ್ನು ಕಣ್ಣೆತ್ತಿ ಕೂಡ ನೋಡದ ಈ ನನ್ನ ತಂಗಿಯನ್ನ ವೇಷ ಅಂತ ಕರೆದ್ರೆ ಪರಿಣಾಮ ನೆಟ್ಟಿರಲ್ಲ.
ಲವ್ ಬಾಂಬೈದ ತಂಗಿ ಎಷ್ಟು ಕೆಟ್ಟವಳಾದ್ರು ಈ ನಮ್ಮ ಕರ್ನಾಟಕದಲ್ಲಿ ನನ್ನ ತಂಗಿ ಕೆಟ್ಟವಳು ಅಂತ ಯಾರು ಹೇಳಲ್ಲ. ಒಳ್ಳೆ ಹುಡುಗಿ ಮದುವೆ ಆಗಿದ್ರೆ ಈ ಸಮಾಜದಲ್ಲಿ ಲಕ್ಷ ಲಕ್ಷ ವರದಕ್ಷಿಣೆ ಮಾಡ್ತಾ ಇತ್ತು.
ಆ ರವಿ ಮಾತಿಗೆ ಮರುಳಾಗಿ ನಿಮ್ಮಂತ ತಿರ್ಕರ್ ಸಂಬಂಧ ಮಾಡಿ ನನ್ನ ಸುಖ ಸಂತೋಷ ನೆಮ್ಮದಿ ಎಲ್ಲ ಹಾಳಾಗೋಯ್ತು.
ಯಾಕ್ ಬಾವ ಈ ರೀತಿ ಮಾತಾಡ್ತೀರಾ? ನಿಮ್ಮ ಆತ್ಮವನ್ನೇ ಕೇಳಿ ನೋಡಿ. ಮದುವೆ ಮುಂಚೆ ವರದಕ್ಷಿಣೆ ಬೇಡ ಅಂತೇಳಿ ಮದುವೆ ಆದ ಮೇಲೆ ವರದಕ್ಷಿಣೆ ಹಣ ಕೊಡುವಂತ ಹಿಂಸೆ ಕೊಡ್ತಾ ಇದೆಯಲ್ಲ, ನನ್ನ ತಂಗಿ ಸುಖವಾಗಿರ್ಲಿ ಅಂತೇಳಿ ಅಲ್ಲಿ ಇಲ್ಲಿ ಸಾಲ ಮಾಡಿ ನಿಮಗೆ ಕೊಟ್ಟು ನಾನು ಆದೆ. ಆದ್ರೆ ಕುಡ್ದು ಕುಡ್ದು ನಿಮ್ಮ ಬದುಕನ್ನ ಹಾಳು ಮಾಡ್ಕೊಂಡ್ರಲ್ಲ, ಇದು ನ್ಯಾಯನ ಹೇಳಿ ಬಾವ?
ಲವ್ ಬಾಮೈದ, ಲವ್ ಬಾಮೈದ, ಲವ್ ಬಾಮೈದ, ಇದು ನ್ಯಾಯನೋ ನೀತಿನೋ ನನಗೊಂದು ಗೊತ್ತಿಲ್ಲ. ನೋಡ, ನಿನ್ನ ತಂಗಿ ನನ್ನ ಹತ್ರ ಸುಖವಾಗಿರ್ಬೇಕಾದ್ರೆ ನಾನು ಕೇಳಿದ್ದ ಐವತ್ತು ಸಾವಿರ ರೂಪಾಯಿ ಹಣನ ಇನ್ನೆರಡು ದಿವಸದಲ್ಲಿ ತಂದ್ಕೊಡು. ಆಗಲ್ವಾ? ನಿನ್ ತಂಗಿನ ನಿನ್ ಕರ್ಕೊಂಡು ವಾಯ್ತಾ ಇರೋ.
ಭಾವ, ನಿಮ್ಗೆ ಹಣ ತಂದ್ಕೊಳ್ಳಕ್ಕೆ ನನ್ನಿಂದ ಸಾಧ್ಯವಿಲ್ಲ. ನನ್ನ ತಂಗಿ ನನಗೇನು ಭಾರವಲ್ಲ. ಇವಳನ್ನ ಒಬ್ಬ ತಮ್ಮ ಅಂತ ತಿಳಿದು ಸಾಕ್ತೀನಿ. ಕಾವೇರಿ, ಇಂಥ ಪಾಪಿಯ ಮನೇಲಿ ನರಕ ಅನುಭವಿಸೋದು ಬೇಡಮ್ಮ. ಅನುಮಾನ ಪಡೋನ್ ಜೊತೆ ಬಾಳ್ವೆ ನಡೆಸಿ ಕಣ್ಣೀರು ಸುರಿಸುವುದಕ್ಕಿಂತ ತವರು ಮನೆಯಲ್ಲಿ ಗಂಜಿ ಕುಡಿದು ನೆಮ್ಮದಿಯಾಗಿರ್ಬೋದು. ಬಾರಮ್ಮ ಹೋಗೋಣ.
ಅಣ್ಣ, ಕೊಟ್ಟ ಹೆಣ್ಣು ಕುಲು ಕೊರಗೆ ಅಂತಾರೆ. ಮದ್ವೆ ಮಾಡ್ಕೊಟ್ಟಿ ನಿನ್ನ ಜವಾಬ್ದಾರಿನ ನೀನ್ ಮಾಡಿದ್ಯಾ ಅಣ್ಣ. ಕಷ್ಟನೋ ಸುಖನೋ ಗಂಜಿ ಕುಡಿದ್ರು ಗಂಡನ ಮನೆಯಲ್ಲಿ ಸ್ವಂತ ಗಂಡನ ಮನೇಲೆ ಬದುಕ್ಬೇಕು ಅಣ್ಣ. ಅದನ್ ಬಿಟ್ಟು ತವ್ರ ಮನೆಗ್ ಬಂದ್ ಇರೋ ಅಧಿಕಾರ ನನಗಿಲ್ಲ ಅಣ್ಣ. ಅಣ್ಣ, ತವ್ರಿಗೆ ಬಂದು ಈ ಕಾವೇರಿ ಗಂಡನ್ ಬಿಟ್ಟವಳು, ಈ ಕಾವೇರಿ ಗಂಡನ್ ಬಿಟ್ಟವಳು ಅಂತ ಅನ್ನಿಸ್ಕೊಳ್ಳೋದಕ್ಕಿನ್ನ ಗಂಡ ಹೊಡಿಲಿ ಬಡಿಲಿ ಗಂಡನ್ ಮನೇಲೇ ಇರ್ತೀನಿ ಅಣ್ಣ, ಬರಲ್ಲ ಅಣ್ಣ.
ಕಾವೇರಿ, ತವರು ಮನೆಗೆ ಬರಲಾರ ಎಂದು ಹೇಳಿ ಈ ಅಣ್ಣನ ಮನಸ ನೋಯಿಸ್ಬೇಡಮ್ಮ, ನೋಯಿಸ್ಬೇಡ. ಕೈ ಹಿಡಿದ ಗಂಡ ಎಷ್ಟೇ ಚಿತ್ರಹಿಂಸೆ ಕೊಟ್ರು ಅವರಿಗೆ ಬರಲಾರ ಎಂದು ಹೇಳುವ ಈ ನಿನ್ನ ಗುಣದ ಮುಂದೆ ನಾನು ಸೋತನಮ್ಮ, ಸೋತೆ. ಕಾವೇರಿ, ನೀನೀಗ ಚೊಚ್ಚಲ ಗರ್ಭಿಣಿ, ನಾಲ್ಕು ದಿನ ನಮ್ಮನೆದ್ದು ಬರುವೆ ಬಾರಮ್ಮ.
ಅಣ್ಣ, ಎಲ್ರಿಗೂ ತನ್ನ ತವರಿಗೆ ಹೋಗ್ಬೇಕು ಅಂತ ತುಂಬಾ ಆಸೆ ಇರುತ್ತೆ ಅಣ್ಣ. ಆದ್ರೆ ಗಂಡನ ಅಪ್ಪಣೆ ಆಜ್ಞೆ ಇಲ್ಲದೆ ನಾವು ತವರಿಗೆ ಬರೋದಕ್ಕಾಗೋದಿಲ್ಲ. ದಯವಿಟ್ಟು ಈ ನಿನ್ ತಂಗಿನ ಕ್ಷಮಿಸ್ಬಿಡು ಅಣ್ಣ.
ನೋಡಿ ಬಾವ, ನನ್ನ ತಂಗಿ ಚೊಚ್ಚಲ ಗರ್ಭಿಣಿ, ತವರು ಮನೆಗೆ ಕರೆದುಕೊಂಡು ಹೋಗಿ ನಾಲ್ಕು ದಿನ ಹಾರೈಕೆ ಮಾಡಿ ಕಳಿಸಿಕೊಡುತ್ತೀನಿ. ದಯವಿಟ್ಟು ನನ್ನ ತಂಗಿಯನ್ನ ಕಳಿಸಿಕೊಡಿ ಬಾವ, ಕಳಿಸಿಕೊಡಿ.
ಲವ್ ಬಾಮೈದ, ನಿನ್ ತಂಗಿನ ನಾನು ಕಳ್ಸ್ಕೊಡೋದಕ್ಕೆ ಏನು ಅಭ್ಯಂತರ ಇಲ್ಲ. ಆದ್ರೆ ನಾನು ಕೇಳಿದ್ದು ನಾನು ಕೇಳಿ ಒಂದ್ ಕಂಡೀಷನ್.
ಯಾವ ಕಂಡೀಷನ್ ಬಾವ, ಯಾವ ಕಂಡೀಷನ್?
ನಾನು ಕೇಳಿದ್ದ ಐವತ್ತು ಸಾವಿರ ರೂಪಾಯಿನ ಎರಡು ದಿನದಲ್ಲಿ ತಂದ್ಕೊಡು. ಆಮೇಲೆ ಬೇಕಾದ್ರೆ ನೀನ್ ತಂಗಿನ ಕರ್ಕೊಂಡೋಗಿ ಆರೈಕನಾರು ಮಾಡು, ಪೂಜೆನಾರು ಮಾಡು. ಬರ್ಲ ಬೊಮ್ಮೈದ, ಬೈ.
ಭಾ ಭಾ ನಿಂತ್ಕೊಳ್ಳಿ.
ದುಡ್ಡೊಂದಿದ್ದರೆ ಜಗದಲ್ಲಿ ಇನ್ಯಾರೂ ಬೇಕಿಲ್ಲ, ಹಣವೊಂದಿದ್ದರೆ ಸಾಕು ಜಗದೊಳು ಯಾರೂ ಬೇಕಿಲ್ಲ. ಹೆತ್ತ ಕರುಳನ್ನು ವಂಶದ ಕುಡಿಯಲು ಕಿತ್ತೆಸೆಯುವುದಲ್ಲ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ್ನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಭಾವ, ಎಷ್ಟು ಹೇಳಿದರು ತಮ್ಮಾಟವನ್ನೇ ಬಿಡ್ತಾ ಇವಲ್ಲ. ಏನ್ ಮಾಡ್ಲಿ, ಏನ್ ಮಾಡ್ಲಿ? ನನ್ನ ತಂಗಿ ಸುಖವಾಗಿರ್ಬೇಕು ಅಂದ್ರೆ ಅವನು ಕೇಳಿದ ಐವತ್ತು ಸಾವಿರ ಹಣವನ್ನ ಎಲ್ಲಿ ಆದರೂ ತಂದ್ಕೊಳ್ಳೇಬೇಕು. ದೇವರೇ, ಈ ವರದಕ್ಷಿಣೆ ಎಂಬ ಪಿಡುಗು ಯಾವತ್ತು ನಾಶವಾಗುತ್ತೋ ಆ ದೇವರಿಗೆ ಗೊತ್ತು.
ತಂಗಿಯೇ ತಂಗಿಯೇ
ವರದಕ್ಷಿಣೆ ವರದಕ್ಷಿಣೆ ಎಂಬ ಐದು ಅಕ್ಷರಗಳು ಬಡವರನ್ನು ಹಾಳು ಮಾಡಿ ಕಿತ್ತು ಕಿತ್ತು ತಿಂತ ಇದೆ. ಆ ದೋಸ್ತ ಯುವಕ ಸಿಗ್ತಾ ಅಂತ ಹೇಳಿ ನನ್ನ ತಂಗಿಯನ್ನ ಮದುವೆ ಮಾಡ್ಕೊಟ್ರೆ ನನ್ನ ತಂಗಿಯ ಜೀವನ ಕಣ್ಣೀರ ಕಡಲಾಯಿತು. ನನ್ನ ತಂಗಿಯ ಜೀವನ ಕಣ್ಣೀರ ಕಡಲಾಯಿತು. ಹೊರದಕ್ಷಿಣೆ ಹಣಕ್ಕಾಗಿ ದಿನವೂ ಹಿಂಸೆ ಕೊಡ್ತಿದ್ದಾನೆ. ನನ್ನ ಮಾವ ಕೇಳಿರುವ ಐವತ್ತು ಸಾವಿರ ಹಣವನ್ನ ಹೆಣ್ಣು ಎರಡು ದಿನದಲ್ಲಿ ಕೊಡದೋದ್ರೆ ನನ್ನ ತಂಗಿಯನ್ನ ತವ್ರ ಮನೆಗೆ ಕಳಿಸ್ಬಿಡ್ತಾನೆ. ಹಣಕ್ಕಾಗಿ ಏನು ಮಾಡಲಿ? ಮಾಡಿದ ಸಾಲವನ್ನ ತೀರಿಸಲಾಗದ ನನಗೆ ಯಾರು ಹಣ ಕೊಟ್ಟರೆ, ಯಾರ ಹತ್ರ ಕೇಳಿ, ಯಾರನ್ನ ಕೇಳಿ?
ಬೀದಿ ಬೀದಿಯಲ್ಲಿ ಭಿಕ್ಷೆಯನ್ನು ಬೇಡ. ಅವತ್ತು ನಿನ್ ತಂಗಿನ ಕೈ ಹಿಡಿಯೋದಕ್ ಬಂದ್ರೆ ನನಗೋರ್ದ ಅವಮಾನ ಮಾಡ್ತೀಯಲ್ಲ. ಆ ಸೇಡಿನ ಕಿಚ್ಚಿಗಾಗಿ ನಿನ್ನ ತಂಗಿಯ ಗಂಡನಿಗೆ ಕುಡಿಯೋದನ್ನ ಕಲ್ಸಿ ನಿನ್ನ ತಂಗಿಯ ನಡತೆ ಬಗ್ಗೆ ವಿಷ ಬೀಜ ಬಿತ್ತವನೇ ನಾನು.
ಪಾಪೆ, ನಿನ್ನ ಸ್ವಾರ್ಥಕ್ಕಾಗಿ, ನಿನ್ನ ಆಸೆ ಕೈಗುಡ್ಲಿ ಎಂಬ ಆವೇಶಕ್ಕಾಗಿ ನನ್ನ ತಂಗಿಯ ಸಂಸಾರದಲ್ಲಿ ವಿಷ ಬರ್ತೀಯಲ್ಲೋ. ಆ ದೇವರು ನಿನ್ನ ಸಂಸಾರ ಕಣ, ಸಂಸಾರ.
ಪಾಪ ಪುಣ್ಯ ಏನಿದ್ರು ನಿಮ್ಮಂತೆಯವರ ಮೂಢ ನಂಬಿಕೆ ಅಷ್ಟೇ. ನೋಡು, ಇವತ್ತಿನ ಕಾಲದಲ್ಲಿ ನಮ್ಮಂತೆಯವರಿಗೆ ದೇವರು ಸಪೋರ್ಟ್ ಮಾಡ್ತಾರೆ.
ಈಗ ನಿಮ್ಗೆ ಸಪೋರ್ಟ್ ಮಾಡು. ನಿನ್ನ ಪಾಪಗಳ ತುಂಬಿದಾಗ ಸುಟ್ಟು ಬೂದಿ ಆಗ್ತೆ ಕಣ, ಸುಟ್ಟು ಬೂದಿ ಆಗ್ತೆ.
ಪಾಪ ಪುಣ್ಯ ಅವೇನಿದ್ರು ನಿಮ್ಮಂತೆಯವರ ನಂಬಿಕೆ ಅಷ್ಟೇ. ನಡೋ, ನೀನು ನಿನ್ ತಂಗಿ ಆಗ್ತಾರೋ ಸಾಪ ನನ್ನ ಹತ್ರ ಸುಳಿಯಲ್ಲ. ನನ್ನ ಹೃದಯದಲ್ಲಿ ಉರಿತಾರ ದಗ ದಗನ ಉರಿತಾರ ಸೇಡಿನ ಕಿಚ್ಚನ್ನು ನಿನ್ನ ತಂಗಿ ಕಡೆಯಿಂದ ಆರಿಸ್ಕೊಳ್ಳಿಲ್ಲ ಅಂದ್ರೆ ನಾನು ಕಾಳಿಂಗನೇ ಅಲ್ಲ. ನೋಡೋ, ನಾನು ಒಂದ್ಸಾರಿ ಬುಸ್ಕೊಟ್ರೆ ಭೂಮಿ ನಡಗತ್ತೆ. ನಾನ್ ಕಣ್ಬಿಟ್ಟ ಅಂದ್ರೆ ಸುಟ್ಟು ಬೂದಿ ಆಗ್ತೀಯ. ನೋಡ್ತಾ ಇರೋ.
ದೇವರೇ, ಇಂಥ ಪಾಪಿಗಳನ್ನು ಸರ್ವನಾಶ ಮಾಡ್ಬೇಕಾದ್ರೆ ನೀನೇ ಅವತಾರತಿ ಬರ್ಬೇಕಪ್ಪ, ನೀನೇ ಅವತಾರತಿ ಬರ್ಬೇಕು.
ಏ ಕರ್ಣ, ಏನೇ ಇಲ್ಲಿ ಯೋಚನೆ ಮಾಡ್ತಾ ನಿಂತಿದ್ಯಲ್ಲ, ಏನೋ ವಿಷಯ?
ಹೇ ನೆಳ್ಳಿ ರವಿ, ನನ್ನ ಗೋಳಿನ ಕಥೆಯ ಇದ್ದೊಬ್ಬ ತಂಗಿ ಗಂಡನ ಮನೆಯಲ್ಲಿ ಕಣ್ಣೀರಾಗ್ತಿದ್ದಾಳೆ. ಆ ಕಾಳಿಂಗ ನನ್ನ ಮೇಲಿನ ಸೆಡರಿನಿಂದ ಸೂರ್ಯನಿಗೆ ಕುಡಿಯೋದನ್ನ ಕಲಿಸಿ ನಿರ್ಗತಿಕನಾಗಿ ಮಾಡಿ ನನ್ನ ಭಾವ ನನ್ನ ತಂಗಿಗೆ ತುಂಬಾ ಹಿಂಸೆ ಕೊಡ್ತಿದ್ದಾನೆ. ನನ್ನ ತಂಗಿಗೆ ಬಂದಿರೋ ನೋವು, ದುಃಖ, ಸಂಕಟ ಪ್ರಪಂಚದಲ್ಲಿ ಯಾವ ಹೆಣ್ಗೂ ಬರಬಾರ್ದು ರವಿ, ಯಾವ ಹೆಣ್ಗೂ ಬರಬಾರ್ದು.
ಸಮಾಧಾನ ಮಾಡ್ಕೋ ಕರ್ಣ, ಸಮಾಧಾನ ಮಾಡ್ಕೋ. ಸೂರ್ಯ ಒಳ್ಳೆ ಹುಡುಗ ಅಂತ ಸಂಬಂಧ ಬೆಳೆಸ್ತೆ, ಆದ್ರೆ ಆ ಕಾಳಿಂಗ ಸಂಸ್ಥೆಯಿಂದ ಹಾಳಾಗ್ತೇನೆ ಅಂತ ನಾ ಕನ್ಸ್ ಮನ್ಸಲ್ಲಿ ಎಣ್ಸಿರ್ಲಿಲ್ಲ. ಕಾಳಿಂಗ, ನನ್ ತಂಗಿ ಬಿರುಗಾಳಿ ಬೀಸಿದೆಯಲ್ಲ, ನಿನಗೆ ತಕ್ಕ ಶಿಕ್ಷೆ ಕೊಡಿಸ್ತಾ ಹೋದ್ರೆ ನಾನ್ ರವಿನೇ ಅಲ್ಲ. ಬಾರೋ ಹೋಗೋಣ, ಸೂರ್ಯನಿಗೆ ಬುದ್ಧಿ ಹೇಳಿ ಬರೋಣ.
ಅವರಿಗೆ ಬುದ್ಧಿ ಹೇಳುದು ಒಂದೇ, ಸುಮ್ಮನೆ ಹಿರಿದು ಒಂದೇ. ನನ್ನ ತಂಗಿ ಸುಖವಾಗಿರ್ಬೇಕು ಅಂದ್ರೆ ಅವನು ಕೇಳಿ ಹೇಳಿದಂತೆ ನಾನು ಕೇಳಲೇಬೇಕು.
ಸೂರ್ಯ ಏನ್ ಹೇಳಿದಾನೋ?
ಐವತ್ತು ಸಾವಿರ ತಂದು ಕೊಡುವಂತ ಸೂರ್ಯ ಹೇಳಿದ ವಿಷಯವನ್ನ ರವಿಗೆ ಹೇಳಿ ರವಿಯಿಂದ ಸಹಾಯ ಕೇಳ. ಈಗಾಗಲೇ ಅವನು ಸಾಕಷ್ಟು ಸಹಾಯ ಮಾಡಿದ್ದಾನೆ, ಮತ್ತೆ ಅವನಿಗೆ ಹಣ ಕೇಳಿ ಬಾರ ಹೋಗುದು ಬೇಡ.
ಏ ಕರ್ಣ, ನಾನ್ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ದೆ ಏನು ಯೋಚನೆ ಮಾಡ್ತಾ ನಿಂತಿದ್ಯಲ್ಲ, ಏನು ವಿಷಯ?
ಮಾತು ಹಾಡ್ರೋಯ್ತು, ಮುತ್ತು ಹೊಡೆದ್ರೋಯ್ತು ಅನ್ನುವಂಗೆ ಸೂರ್ಯ ಹೇಳ್ದ ವಿಚಾರ ನಿನ್ಗೆ ಹೇಳಿ ನಿನ್ ಮನಸ್ಸನ್ನ ಕೆಡ್ತಾರ ಕಣೋ.
ನಿನ್ನ ಹೊರಟಿನ ಮಾತಿನಲ್ಲಿ ಏನೋ ರಹಸ್ಯ ಅಡಗಿದೆ, ಅದೇನು ಅಂತ ನನ್ನ ಹತ್ರ ಹೇಳ್ಬಾರ್ದಾ?
ಟೈಮ್ ಬಂದಾಗ ಹೇಳ್ತೀನಿ ಕಣೋ.
ಸರಿ ನಡಿಯ ಹೋಗೋಣ.